ಶಿರಸಿಯ ಮಿಯಾರ್ಡ್ ಚಂದನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಿಖ್ ಗುರು ತೇಗ್ ಬಹದ್ದೂರ್ ಸಿಂಗ್ ಶಹೀದ್ ದಿವಸ್ ಕಾರ್ಯಕ್ರಮವನ್ನು ಆಚರಿಸಲಾಯಿತು.
ಸಿಖ್ ಧರ್ಮಗುರುಗಳಾದ ಗುರು ತೇಗ ಬಹದ್ದೂರ್ ರವರು ಹುತಾತ್ಮರಾದ ಮುನ್ನೂರ ಐವತ್ತನೇ ಪುಣ್ಯ ದಿನವನ್ನ ಆಚರಿಸಲಾಯಿತು. ದೀಪ ಬೆಳಗುವುದರೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಿಯಾರ್ಡ್ಸ್ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ ಎಲ್ಎಂ ಹೆಗಡೆ ಮಾತನಾಡಿ, ಭಾರತ ಭೂಮಿ ಕರ್ಮಭೂಮಿ, ಈ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬನೂ ಧನ್ಯಭಾವವನ್ನು ಹೊಂದಬೇಕು ಎಂದರು ಹಾಗೂ ಮಕ್ಕಳಿಗೆ ದೇಶದ ಮಹತ್ವವನ್ನು ವರ್ಣಿಸಿದರು. ಅತಿಥಿಗಳಾಗಿ ಆಗಮಿಸಿದ ಸಚಿನ್ ಎಸಳೆಯವರು ಸಿಖ್ ಧರ್ಮಗುರುಗಳಾದ ಗುರು ತೇಗ ಬಹದ್ದೂರ್ ರವರ ಜೀವನ, ತ್ಯಾಗ ಹಾಗೂ ಸಾಧನೆಗಳನ್ನು ಮಕ್ಕಳ ಮನಮುಟ್ಟುವಂತೆ ತಿಳಿಸಿದರು. ವಿದ್ಯಾರ್ಥಿಗಳು ತೇಗ ಬಹದ್ದೂರ್ ರವರ ಕುರಿತು ಅನಿಸಿಕೆ ಹಂಚಿಕೊಂಡರು. ತೇಗ ಬಹದ್ದೂರ್ ರವರ ಕುರಿತು ನಡೆಸಿದ ಭಾಷಣ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಆಡಳಿತಾಧಿಕಾರಿಯಾದ ವಿದ್ಯಾ ನಾಯ್ಕ್ ಬಹುಮಾನ ವಿತರಿಸಿದರು. ಪ್ರಧಾನ ಗುರುಗಳಾದ ಸಿಂಧೂರ ಭಟ್, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Sirsi.